ಸಂಪುಟ ವಿಸ್ತರಣೆ ಯಾವಾಗ ಆಗುತ್ತೆ? ವಿಸ್ತರಣೆ ಜೋರು, ಬಹಳ ಜೋರಾಗಿ ಬರ್ತಾ ಇದೆ ಸರ್.
ನಾನು ಭವಿಷ್ಯಗಾರಂತೂ ಅಲ್ಲೇ ಅಲ್ಲ. ಅದನ್ನ ನೀವು ನಾನು ಕೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ಸಿಗೋದಿಲ್ಲ.
ಸರ್, ತಾವು ಕೂಡ ಸಚಿವರ ಆಕಾಂಕ್ಷಿಗಳಂತ ಕೇಳಿ ಬರ್ತಾ ಇದೆ ಸರ್.
ಅದನ್ನ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಆ ತೀರ್ಮಾನದ ಪ್ರಕಾರ ಅದು ನಡ್ಕೊಂಡು ಹೋಗುತ್ತೆ.
ತಾವು ಏನಾದ್ರು ಸಚಿವ ಸ್ಥಾನಕ್ಕೆ ಬೇಡಿಕೆ ಇಟ್ಟಿದ್ದೀರಾ ಸರ್, ವಿಸ್ತರಣೆ ಆದ್ರೆ?
ನಿನ್ನ ಮನುಷ್ಯನಾಗ ಏನಿದೆ ಹೇಳ, ಅದನ್ನ ಮಾಡ್ತೇನೆ ನಾನು. ನೀನು ಇಡಬೇಕು ಅಂದ್ರೆ ಇಡ್ತೀನಿ, ಬೇಡ ಅಂದ್ರೆ ಬೇಡ್ತೀನಿ. ಏನ್ ಮಾಡ್ಬೇಕು ಹೇಳು, ಏನ್ ಮಾಡ್ಲಿ?
ಆದ್ರೆ ಒಳ್ಳೇದು ಸರ್, ಆದ್ರೆ ಒಳ್ಳೇದು ಸರ್.
ಆಯ್ತು, ಅದ್ರ ವಿಷಯ
ಆಗಲೇ ಅನ್ನೋದು ಈ ಭಾಗದ ಜನರ ಅಭಿಪ್ರಾಯ ಇದೆ ಸರ್, ಅದಕ್ಕೆ ಕೇಳ್ದೆ.
ಆದ್ರೆ
ಆಯ್ತು, ನೋಡೋಣ. ಅದನ್ನು ಸರ್ಕಾರದ ಮತ್ತು ನಮ್ಮ ಪಕ್ಷದ ವರಿಷ್ಠರು ಮತ್ತು ಮುಖ್ಯಮಂತ್ರಿಗಳು ನಿಮ್ಮ ಒತ್ತಾಸೆಯನ್ನ ಅವ್ರ ಗಮನಕ್ಕೆ ತಗೊಳ್ತಕ್ಕಂಥ ಮಾಡಲಿ.
ಸರ್, ಬಸವೇಶ್ವರ
ಸರ್, ಬೆಳಗಾವಿ ವಿಭಜನೆ ಬಗ್ಗೆ.
ಸಂಪುಟ ವಿಸ್ತರಣೆ ಯಾವಾಗ ಆಗುತ್ತೆ? ವಿಸ್ತರಣೆ ಜೋರು, ಬಹಳ ಜೋರಾಗಿ ಬರ್ತಾ ಇದೆ ಸರ್.
ನಾನು ಭವಿಷ್ಯಗಾರಂತೂ ಅಲ್ಲೇ ಅಲ್ಲ. ಅದನ್ನ ನೀವು ನಾನು ಕೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ಸಿಗೋದಿಲ್ಲ.
ಸರ್, ತಾವು ಕೂಡ ಸಚಿವರ ಆಕಾಂಕ್ಷಿಗಳಂತ ಕೇಳಿ ಬರ್ತಾ ಇದೆ ಸರ್.
ಅದನ್ನ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಆ ತೀರ್ಮಾನದ ಪ್ರಕಾರ ಅದು ನಡ್ಕೊಂಡು ಹೋಗುತ್ತೆ.
ತಾವು ಏನಾದ್ರು ಸಚಿವ ಸ್ಥಾನಕ್ಕೆ ಬೇಡಿಕೆ ಇಟ್ಟಿದ್ದೀರಾ ಸರ್, ವಿಸ್ತರಣೆ ಆದ್ರೆ?
ನಿನ್ನ ಮನುಷ್ಯನಾಗ ಏನಿದೆ ಹೇಳ, ಅದನ್ನ ಮಾಡ್ತೇನೆ ನಾನು. ನೀನು ಇಡಬೇಕು ಅಂದ್ರೆ ಇಡ್ತೀನಿ, ಬೇಡ ಅಂದ್ರೆ ಬೇಡ್ತೀನಿ. ಏನ್ ಮಾಡ್ಬೇಕು ಹೇಳು, ಏನ್ ಮಾಡ್ಲಿ?
ಆದ್ರೆ ಒಳ್ಳೇದು ಸರ್, ಆದ್ರೆ ಒಳ್ಳೇದು ಸರ್.
ಆಯ್ತು, ಅದ್ರ ವಿಷಯ
ಆಗಲೇ ಅನ್ನೋದು ಈ ಭಾಗದ ಜನರ ಅಭಿಪ್ರಾಯ ಇದೆ ಸರ್, ಅದಕ್ಕೆ ಕೇಳ್ದೆ.
ಆದ್ರೆ
ಆಯ್ತು, ನೋಡೋಣ. ಅದನ್ನು ಸರ್ಕಾರದ ಮತ್ತು ನಮ್ಮ ಪಕ್ಷದ ವರಿಷ್ಠರು ಮತ್ತು ಮುಖ್ಯಮಂತ್ರಿಗಳು ನಿಮ್ಮ ಒತ್ತಾಸೆಯನ್ನ ಅವ್ರ ಗಮನಕ್ಕೆ ತಗೊಳ್ತಕ್ಕಂಥ ಮಾಡಲಿ.
ಸರ್, ಬಸವೇಶ್ವರ.
ಸರ್, ಬೆಳಗಾವಿ ವಿಭಜನೆ ಬಗ್ಗೆ.